ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸದಲ್ಲಿ ಆಧುನಿಕ ಜಗತ್ತಿನ ಇತಿಹಾಸ ಕೋರ್ಸ್ ನಾಲ್ಕರಲ್ಲಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಬಗ್ಗೆ ನಾವು ನೋಡ್ತಾ ಹೋಗುವ. ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ನಾನು ನೋಡಿಕೊಂಡು ಗುರುತು ಹಾಕಿಕೊಂಡಿರುವಂಥದ್ದು. ಹಾಗೆಯೇ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್ಸ್ಗಳು ಇವು. ಯಾಕಂದರೆ ಇದು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ತುಂಬಾ ಪುನಃ ಪುನಃ ಬಂದಿರುವಂತಹ, ರಿಪೀಟ್ ಆಗಿರುವಂತಹ ಪ್ರಶ್ನೆಗಳಾದ್ದರಿಂದ ನೀವು ಅದನ್ನೇ ಓದ್ಕೊಂಡ್ರೆ ಸಾಕಾಗ್ತದೆ. ಇನ್ನೂ ಹೆಚ್ಚು ಓದ್ಕೊಳ್ಬೇಕು ಅಂತಾದರೆ ಖಂಡಿತವಾಗಿಯೂ ನೀವು ಓದ್ಕೊಳ್ಬೋದು. ಆದರೆ ಸ್ವಲ್ಪ ಸಮಯದಲ್ಲಿ ನೀವು ಇನ್ನು ಪರೀಕ್ಷೆಗೆ ಇನ್ನು ಸ್ವಲ್ಪವೇ ಸಮಯ ಇರುವಂಥದ್ದು. ಇವತ್ತಿನಿಂದ ಓದಿದರೂ ಕೂಡ ಈ ಇಂಪಾರ್ಟೆಂಟ್ ಕ್ವಶನ್ಸನ್ನೆಲ್ಲನೂ ಕೂಡ ಓದಲಿಕ್ಕೆ ಸಾಧ್ಯ ಆಗ್ತದೆ. ಪ್ರತಿದಿನ ಒಂದು ಗಂಟೆಯಷ್ಟಾದರೂ ಕೂಡ ನೀವು ಓದಿನ ಕಡೆಗೆ ಸ್ವಲ್ಪ ಗಮನವನ್ನು ಕೊಟ್ಟರೆ ನಿಮಗೆ ಪರೀಕ್ಷೆ ಯಾವತ್ತೂ ಚಿಂತೆ ಅಂತ ಅನ್ನಿಸೋದಿಲ್ಲ ಅಥವಾ ಟೆನ್ಷನ್ ತನ್ ಟೆನ್ಷನ್ ನಮಗೆ ಆಗೋದಿಲ್ಲ. ಅದಕ್ಕೋಸ್ಕರ ಇವತ್ತಿನಿಂದಲೇ ಒಂದು ಗಂಟೆಯಷ್ಟು ಕಾಲ ನೀವು ಓದ್ಕೊಳ್ಳಿ. ಇದರಲ್ಲಿ ಬರುವಂತಹ ಇಂಪಾರ್ಟೆಂಟ್ ನೋಡ್ತಾ ಹೋಗುವ. ಮೊದಲನೇ ಘಟಕದಲ್ಲಿ ಪುನರುಜ್ಜೀವನ ಉಂಟಾಗಲು ಕಾರಣಗಳನ್ನು ತಿಳಿಸಿ ಹದಿನೈದು ಮಾರ್ಕಿಗೆ ಬಂದಿರುವಂಥದ್ದು. ಹಾಗೆಯೇ ಪುನರುಜ್ಜೀವನದ ಕೊಡುಗೆಗಳು ಕೂಡ ಹದಿನೈದು ಮಾರ್ಕಿಗೆ ಕೊಟ್ಟಿದ್ದಾರೆ. ಆಮೇಲೆ ಪುನರುಜ್ಜೀವನದ ಪರಿಣಾಮಗಳನ್ನು ಕೇಳಿದ್ದಾರೆ. ಇದು ಒಂದನೆಯ ಘಟಕದಲ್ಲಿರುವಂಥದ್ದು. ಅದಾದ ನಂತರ ಘಟಕ ಎರಡರಲ್ಲಿ ಫ್ರಾನ್ಸಿನ ಕ್ರಾಂತಿಯ ಪರಿಣಾಮಗಳನ್ನು ಕೇಳಿದ್ದಾರೆ. ಅದರಿಂದ ಮೊದಲು ಒಂದು ಇದೆ ನೋಡಿ, ಫ್ರಾನ್ಸಿನ ಕ್ರಾಂತಿಗೆ ಕಾರಣಗಳು ಘಟಕ ಮೂರರಲ್ಲಿರುವಂಥದ್ದು. ಫ್ರಾನ್ಸಿನ ಮಹಾಕ್ರಾಂತಿಯ ಕಾರಣಗಳನ್ನು ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ಇದಾದ ನಂತರ ಘಟಕ ಆರರಲ್ಲಿ ನೋಡಿ, ನೆಪೋಲಿಯನ್ ಅವನತಿಗೆ ಕಾರಣಗಳು, ನೆಪೋಲಿಯನ್ನ ಅವ ಅವನತಿಗೆ ಕಾರಣಗಳು ಅದರಲ್ಲಿ ಹದಿನೈದು ಮಾರ್ಕಿಗೆ ಕೇಳಿರುವಂಥ ಪ್ರಶ್ನೆಯಾಗಿದೆ ಅದು ಕೂಡ. ಮೆಟರ್ನಿಕ್ ಯುಗ ನೋಡಿ, ಮೆಟರ್ನಿಕ್ ಯುಗ ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಮೆಟರ್ನಿಕ್ ಯುಗವನ್ನು ತಿಳಿಸಿ ಅಂತ. ಆ ಮೆಟರ್ನಿಕ್ ಯುಗ ಏನು, ಮೆಟರ್ನಿಕ್ ಯುಗದ ನೀತಿ ಏನೆಲ್ಲ ತಿಳಿಸ್ಬೇಕು.
ಅದಾದ ನಂತರ ಸಾವಿರದ ಎಂಟುನೂರ ಮೂವತ್ತಾರರ ಕ್ರಾಂತಿಗೆ ಕಾರಣಗಳು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಒಂದು ಕ್ರಾಂತಿಯ ಕಾರಣ ಆದ ಮೇಲೆ ಅದರ ಪರಿಣಾಮಗಳನ್ನು ಕೂಡ ನಾವು ಓದ್ಕೊಳ್ಬೇಕಾಗ್ತದೆ. ಇದಾದ ನಂತರ ಕ್ರಿಮಿಯಾ ಕದನ, ಕ್ರಿಮಿಯಾ ಕದನದ ಯುದ್ಧಕ್ಕೆ ಕಾರಣಗಳು ಮತ್ತು ಅದರ ಪರಿಣಾಮಗಳು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಬಂಡವಾಳ ಸಿದ್ಧಾಂತ, ಬಂಡವಾಳ ಸಿದ್ಧಾಂತವನ್ನು ಕೇಳಿದ್ದಾರೆ. ಹದಿನೈದು ಮಾರ್ಕಿಗೆ ಬಂಡವಾಳ ಸಿದ್ಧಾಂತಗಳು. ಇದರಲ್ಲಿ ನೀವು ನೋಡ್ಕೊಂಡು ಹೋಗುವಾಗ ಎಲ್ಲ ಪಾಠ ಕೂಡ ಇಂಪಾರ್ಟೆಂಟ್ ಅಂತ ಇಲ್ಲ, ಕೆಲವೊಂದೆಲ್ಲ ನೋಡ್ಕೊಳ್ಬೇಕು. ಕೆಲವೊಂದು ಪಾಠದಿಂದ ಅವರು ತುಂಬಾ ಪ್ರಶ್ನೆಯನ್ನು ಕೇಳಿರ್ತಾರೆ. ಕೆಲವೊಂದು ಪಾಠದಲ್ಲಿ ಅಷ್ಟೇನು ಪ್ರಶ್ನೆಗಳಿರುವುದಿಲ್ಲ ಅಥವಾ ಪ್ರಶ್ನೆಗಳೇ ಇರುವುದಿಲ್ಲ. ಕೆಲವು ಪಾಠಗಳು ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸಿದಲ್ಲಿ ಅವರು ಎರಡು ಮೂ ಎರಡರಿಂದ ಮೂರು ಪ್ರಶ್ನೆಗಳನ್ನಾದರೂ ಅವರು ಕೇಳ್ತಾರೆ, ಒಂದೇ ಪಾಠದಿಂದ ಕೇಳುವಂಥದ್ದು ಕೆಲವೊಮ್ಮೆ. ಅದಕ್ಕೋಸ್ಕರ ಕೆಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಎರಡೆರಡು ಸಲ ಬಂದಿರ್ತದೆ ನೋಡಿ, ಅದೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ನೋಡಿ, ಬಾಲ್ಕನ್ ಯುದ್ಧಗಳು ಹತ್ತು ಮಾರ್ಕಿಗೆ ಬಂದಿದೆ. ಬಾಲ್ಕನ್ ಯುದ್ಧಗಳು, ಮೊದಲನೇ ಮಹಾಯುದ್ಧದ ಪರಿಣಾಮಗಳು. ನೋಡಿ, ಸ್ಟಾಲಿನ್ ಅವರ ವಿದೇಶಾಂಗ ನೀತಿ ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಸ್ಟಾಲಿನ್ ಅವರ ವಿದೇಶಾಂಗ ನೀತಿಯ ಬಗ್ಗೆ ಹದಿನೈದು ಮಾರ್ಕಿಗೂ ಕೂಡ ಕೇಳಿದ್ದಾರೆ. ಹದಿನೈದು ಅಥವಾ ಹತ್ತು ಮಾರ್ಕಿಗೆ ಕೇಳಿರುವಂಥದ್ದು. ಇದಾದ ನಂತರ ಎರಡನೇ ಮಹಾಯುದ್ಧ ನೋಡಿ, ಎರಡನೇ ಮಹಾಯುದ್ಧಕ್ಕೆ ಕಾರಣವಾಗುವ ಅಂಶಗಳು ಮತ್ತು ಅದರ ಪರಿಣಾಮಗಳು ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳ ರಚನೆ ಹತ್ತು ಮಾರ್ಕಿಗೆ ಕೇಳಿರುವಂಥದ್ದು. ವಿಶ್ವಸಂಸ್ಥೆಯ ಅಂಗಸಂಸ್ಥೆಯ ರಚನೆಗಳು. ಇನ್ನು ಹಂತಗಳು, ಶೀತಲ ಸಮರ, ಶಕ್ತಿ ಬನ್ ಬಣಗಳ ಹಂತಗಳು ಹದಿನೈದು ಮಾರ್ಕಿಗೆ ಕೇಳಿರುವಂಥದ್ದು ಕಾಣ್ಬೋದು. ಇದಾದ ನಂತರ ಇದರಲ್ಲಿ ಇಂಪಾರ್ಟೆಂಟ್ ಆಗಿರುವಂಥದ್ದು ನೋಡಿ, ಘಟಕ ಇಪ್ಪತ್ತ ನಾಲ್ಕರಲ್ಲಿ ಸೋವಿಯತ್ ರಷ್ಯಾದ ವಿಘಟನೆಗೆ ಕಾರಣಗಳು ಹದಿನೈದು ಮಾರ್ಕಿಗೆ ಸೋವಿಯತ್ ವಿಘಟನೆಗೆ, ರಷ್ಯಾದ ವಿಘಟನೆಗೆ ಕಾರಣಗಳನ್ನು ಕೇಳಿದ್ದಾರೆ. ಸೋವಿಯತ್ತಲ್ಲಿ ಒಡಕಾಗಿರುವಂಥದ್ದೆಲ್ಲ ಬರ್ತದೆ ಇದರಲ್ಲಿ. ಇದಿಷ್ಟು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ನಾಲ್ಕರಲ್ಲಿರುವಂಥ ಮುಖ್ಯವಾದ ಪ್ರಶ್ನೆಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.